ನೀವು ನೋಡ್ತಾ ಇದ್ದೀರಾ Tractors Information Kannada YouTube channel ಮತ್ತು ಫೇಸ್ಬುಕ್ ಪೇಜ್ನ. ಈ ವಿಡಿಯೋದಲ್ಲಿ Swaraj four into four mini tractor ಮಾರಾಟಕ್ಕಿದೆ. ನೀವ್ಯಾರಾದರೂ ಸ್ವರಾಜ್ ಮಿನಿ ಟ್ರಾಕ್ಟರ್ ಹುಡುಕ್ತಾ ಇದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ಇದೇ ತರಹ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಒನ್ ಟು ಕಸ್ಟಮರ್ ಮೀಡಿಯೇಟ್ ಅನ್ನೋರು ಯಾರೋದಿಲ್ಲ. ಈ ಟ್ರಾಕ್ಟರ್ ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು, two thousand twenty two model, power steering, oil brakes. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿಗಿರ್ತಾರೆ, ತಗೋರು ಮಾತ್ರ ಸೆಕೆಂಡ್ ಪಾರ್ಟಿ ಆಗ್ತಾರೆ. ಡಾಕ್ಯುಮೆಂಟ್ಸ್ ಆಲ್ ಕ್ಲಿಯರ್ ಆಗಿದ್ದಾವೆ, ಸಿ ಸಿ ಕಂಡೀಷನ್ ಮಾಡ್ಕೊಡ್ತೀನಿ ಅಂತ ಅಂತಿದ್ದಾರೆ. ಇಂಜನ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಲ್ಲಿದೆ. ಹಾಗೆ ಟ್ರಾಕ್ಟರ್ ಬಂದ್ಬಿಟ್ಟು ಡೀಲರ್ ಹತ್ರ ಮಾರಾಟಕ್ಕಿರುತ್ತೆ. ಹಾಗೆ ಟ್ರಾಕ್ಟರ್ ಮಾರಾಟಕ್ಕಿರೋ ಲೊಕೇಶನ್ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಲೊಕೇಶನಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ಚಿಕ್ಕಬಳ್ಳಾಪುರ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. ಹಾಗೆ ಟ್ರಾಕ್ಟರ್ಗೆ ಲೋನ್ ಆಪ್ಷನ್ ಕೂಡ ಇದೆ, ಲೋನ್ ಸೌಲಭ್ಯ ಕೂಡ ಇದೆ. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಉಳ್ಕಿದ್ದ ಅಮೌಂಟ್ನ ಲೋನ್ ಮಾಡ್ಕೊಡ್ತೀನಿ ಅಂತ ಈ ಟ್ರಾಕ್ಟರ್ ಡೀಲರ್ ಆದರೆ ಹೇಳ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು. ಹಾಗೆ ಟ್ರಾಕ್ಟರ್ ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಪ್ರೈಸ್ ಹೇಳ್ತಿದ್ದಾರೆ. Three lakh seventy five thousand price ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರೋದಲ್ಲ, ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಕೊಡ್ತೀವಿ ಅಂತಿದ್ದಾರೆ. ಈ ಟ್ರಾಕ್ಟರ್ ಹಾರ್ಸ್ ಪವರ್ ಇಪ್ಪತ್ತಾರು H P, twenty six H P tractor. ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಡೀಲರ್ ನಂಬರ್ ಟೈಟಲ್ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡೋಕ್ಕೋಗಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ವಿಡಿಯೋಸ್ಗಾಗಿ ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ.